Hi everyone, welcome back to our YouTube channel. ಇವತ್ತು ಸಂಡೇ, ಸೊ ಆ್ಯಸ್ ಯೂಶುವಲ್ ಲೇಟಾಗಿ ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದೀವಿ. ಪ್ಲೇಸ್ ಯಾವುದು ಅಂತ ಇನ್ನೂ ಫಿಕ್ಸ್ ಆಗಿಲ್ಲ, ಎಲ್ಲ ರೆಡಿ ಆದರು. So we on board the car.
ಇನ್ನು Veeresh
ಬಾ ನಿನ್ ಜಾಗ.
Veeresh ಒಬ್ಬ ಬರ್ಬೇಕು, ಕಾಮ್ರೇಡ್. ಯಾರು ಬರ್ಬೇಕು ಮಗಳೇ?
ಹಾಯ್ welcome to ಅಂತಾನ.
ಕಾಮ್ರೇಡ್ ಬರ್ಬೇಕಂತ ಹೇಳು.
ವೀರೇಶ್ ಬಂದ್ಮೇಲೆ ಎಲ್ಲಿಗೆ ಹೋಗೋದು ಅಂತ ಡಿಸೈಡ್ ಆಗುತ್ತೆ. ಅವ್ನು ಹೇಳದ್ನ ಎಲ್ಲಿಗೆ ಅಂತ ಇನ್ ಗೊತ್ತಿಲ್ಲ. ತಿಂಡಿ ತಿನ್ನಕ್ಕೆ ಹೋಗ್ತಿದೀವಿ ಅಷ್ಟೇ, ಅದು ಬಿಟ್ರೆ ಇನ್ನೇನು ಗೊತ್ತೇ ಇಲ್ಲ. ನೋಡಿ ನಮ್ಮ ಹೀರೋ ಕೆಳಗಡೆ ಇಳಿಸಿದ್ದಾರೆ. Kannada ಕೊಡಲ್ಲ.
ಎಷ್ಟು ರೂಪಾಯಿ ಕೊಟ್ಟ ಕೇಳ Kannada ದಲ್ಲಿ.
ಏಯ್ ಸುಮ್ಮನೆ ಬೇಡ. ಏನೋ ಹೇಳ್. ಆ ಹೇಳು. ಏ ಇಲ್ವಾ, ನಾನು ಅಲ್ಲ
ಆಯ್ ಆಯ್.
ಹೇಳ.
ಖುಷಿ ಮಾಮ ಅಂತ ಇದೇನಾ?
ಹಾಂ,
ಎಲ್ಲಿರೋದು?
ಯಾಕೆ ಬಂದಿಲ್ಲ ಕೇಳ.
ಅದು ಇಲ್ಲೇ ಐತೆ ಅದು.
ಯಾಕೆ ಬಂದಿಲ್ಲ ನಿನ್ನೆ ಅಂದ.
15 ಕಿಲೋಮೀಟ್ರು ಹಿಂದೆ ಅಲ್ವಾ ಅದು?
ಹಾಂ, ಈ ಕಡೆನಾ? ವಾಪಸ್ ಹೋಗ್ಬೇಕಾ?
ಎಲ್ಲಿಗೆ ಹೋಗ್ತಿರೋದು?
ಬೆಂಚ್ಕಲ್.
Benchkal Resort ಅಂತೆ. ಅಲ್ಲಿ ಅಲ್ಲಿ
ವಾ, ಯಾರ್ದದು? ಯಾರ್ದದು?
ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ.
ಹಿಂಗ್ ಮಾಡು. ವಾವ್ ಲಿವಿಯಾ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಗೊತ್ತಾ? ಅಪ್ಪನಿಗೆ ಹೇಳು ನಂಗೆ ಕೊಡ್ಸಿ ಅಂತ.
ಹ್ಞೂ, ಕೊಡ್ತೀನಿ ಮಗಳೇ, ಆಯ್ತು.
ಖುಷಿ.
ಕೊಡ್ಸ್ಬೇಕಾ? ಕೊಡ್ತೀನಿ.
ನಾವಿವಾಗ ಬೆಂಚ್ಕಲ್ ರೆಸಾರ್ಟಿಗೆ ಬಂದಿದ್ದೀವಿ. ಈ Resort ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ತುಮಕೂರಿಂದ 13 ಕಿಲೋಮೀಟರ್ಸ್ ಅಷ್ಟೇ. ಆ್ಯಕ್ಚುಲಿ ನಾನು ಫ್ರಂಟಿಂದ ಒಳಗಡೆ ವಿಡಿಯೋಸ್ ಮಾಡಿದ್ದೆ, ವಿಡಿಯೋಸ್ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ವೀಡಿಯೋಸೇ ಆಗಿರಲಿಲ್ಲ. ಸೊ ಹಾಗಾಗಿ ಬ್ಯಾಕ್ ಸೈಡಿಂದ ಮಾಡಿರೋದನ್ನೇ ಅಪ್ಲೋಡ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀವಿ. ನೀವೇನಾದರೂ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಇಲ್ಲಿ ಡೇ ಔಟ್ ಪ್ಯಾಕೇಜ್ ಕೂಡ ಇದೆ, ಸ್ಟೇ ಆಗೋಕ್ಕೂ ಅವೈಲಬಲ್ ಇದೆ. ಡೇ ಔಟ್ ಪ್ಯಾಕೇಜಲ್ಲಿ 3 ಟೈಮ್ಸ್ ಫುಡ್ ಅವೈಲಬಲ್ ಇರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟು, ಆಫ್ಟರ್ನೂನ್ ಲಂಚು ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಇರುತ್ತೆ. ಆ್ಯಂಡ್ ಸುಮಾರು ಆ್ಯಕ್ಟಿವಿಟೀಸ್ ಇದೆ. ಸ್ವಿಮ್ಮಿಂಗ್ ಪೂಲ್ ಇದೆ, ರೈನ್ ಡ್ಯಾನ್ಸ್ ಇದೆ, ಜಿಪ್ ಲೈನ್ ಇದೆ, ರೋಪ್ ಸೈಕ್ಲಿಂಗ್ ಇದೆ, ಎಲ್ಲನೂ ಇದೆ. ಬಟ್ ಜಿಪ್ ಲೈನು ಮತ್ತು ರೋಪ್ ಸೈಕ್ಲಿಂಗಿಗೆ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ, ಪರ್ ಹೆಡ್ 250 ರುಪೀಸು. ಅದರ್ವೈಸ್ ಎಲ್ಲನೂ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಲ್ಲೇನಾದರೂ ಸ್ಟೇ ಆಗ್ತೀರಾ ಅಂದರೆ ರೂಮ್ಗಳು ಮಾತ್ರ ತುಂಬ ಡಿಫ್ರೆಂಟ್ ರೂಮ್ಗಳಿದೆ ಮತ್ತು ಯೂನಿಕಾಗಿ ಡಿಸೈನ್ ಮಾಡಿದ್ದಾರೆ. ಸ್ಟೇ ಜೊತೆಗೆ ಎಲ್ಲ ಆ್ಯಕ್ಟಿವಿಟೀಸು ಮತ್ತು ಫುಡ್ ಕೂಡ ಅವೈಲಬಲ್ ಇರುತ್ತೆ. ಈ ರೆಸಾರ್ಟಿಗೆ ಬಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಅಷ್ಟೇ ಅಲ್ದಲ್ಲ ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ಸ್ ಏನಾದರೂ ಇದ್ದರೆ ಸೊ ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ಬೋದು. ಸೊ ಅದಕ್ಕೂ ಕೂಡ ಆಪ್ಷನ್ ಇದೆ ಇಲ್ಲಿ. ಸೊ ನೋಡ್ತಾ ಇದ್ದೀರಾ ಎಷ್ಟು ಬ್ಯೂಟಿಫುಲ್ ಆಗಿದೆ Resort ಅಂತ. ನಾವು ಆ್ಯಕ್ಚುಲಿ ಯಾವುದೇ ಪ್ಲ್ಯಾನ್ ಇಲ್ದಲೇ ಹೋಗಿದ್ರಿಂದ ಸೊ ನಮಗೆ ಆ್ಯಕ್ಟಿವಿಟೀಸ್ಗೂ ಹೋಗೋಕ್ಕಾಗಲಿಲ್ಲ, ಸೊ ಸ್ಟೇನೂ ಆಗೋಕ್ಕಾಗಿಲ್ಲ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಏನಾದರೂ ಮಾಡೋಣ ಅಂತ ಹೋಗಿದ್ದು. ಸೊ ಹಾಗಾಗಿ ಅವರೆಲ್ಲನೂ ಪಾಪ ಡೀಟೇಲ್ಸ್ ಆಗಿ ನಮಗೆ ಎಕ್ಸ್ಪ್ಲೈನ್ ಮಾಡಿದರು. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಹೋದಾಗ ಸ್ಟೇ ಏನಾದರೂ ಆದರೆ ನಾನು ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ, ಮತ್ತು ಏನಾದರೂ ಡೇ ಔಟ್ ಪ್ಯಾಕೇಜ್ ತೊಗೊಂಡ್ರೆ ಸೊ ಆ್ಯಕ್ಟಿವಿಟೀಸ್ ಎಲ್ಲ ಏನೇನಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ನೀವೇನಾದರೂ ತುಮಕೂರಲ್ಲಿ ತುಂಬ ಬ್ಯೂಟಿಫುಲ್ ಆಗಿರೋ Resort ಏನಾದರೂ ಸರ್ಚ್ ಮಾಡ್ತಿದ್ರೆ this is the one of the beautiful resort ಅಂತಲೇ ಹೇಳ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕು ಮತ್ತು ಲೊಕೇಶನ್ ಹಾಕಿರ್ತೀನಿ. ನಿಮಗೆ ಮೋರ್ ಇನ್ಫಾರ್ಮೇಷನ್ ಏನಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನೂ ರೂಮ್ಸ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಕನ್ಸ್ಟ್ರಕ್ಷನ್ಸ್ ನಡೀತಾ ಇತ್ತು. ಸೊ ಅದರ್ವೈಸ್ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಬಂದರೆ ಸುಮಾರು ಆ್ಯಕ್ಟಿವಿಟೀಸ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರಿಗೂ ಆ್ಯಕ್ಟಿವಿಟೀಸ್ ಇದೆ, ಸಖತ್ತಾಗಿದೆ. ಬ್ರೇಕ್ಫಾಸ್ಟಿಗೆ ಅಂತ ಬಂದುಬಿಟ್ಟು ಬ್ರೇಕ್ಫಾಸ್ಟ್ ಟೈಮೇ ಮುಗ್ದೋಗ್ಬಿಟ್ಟಿತ್ತು, 12:30 ಏನೋ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ಜಸ್ಟ್ ಏನಾದರೂ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಮೆನು ಅಂತ ಏನೂ ಇರಲ್ಲ, ಜಸ್ಟ್ ನಾವೇನು ಹೇಳ್ತೀವೋ ಅದನ್ನು ಪ್ರಿಪೇರ್ ಮಾಡಿಕೊಡ್ತಾರೆ. ಈಗ ಮೇನ್ ಕೋರ್ಸ್ ಏನಾದರೂ ಹೇಳಿದ್ರೆ ಲೇಟ್ ಆಗುತ್ತೆ ಅಂತ ನಾವಿಲ್ಲಿ ಸ್ಟಾರ್ಟರ್ಸ್ನ ತೊಗೊಂಡ್ವಿ. ಆ್ಯಕ್ಚುಲಿ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾವೇನೋ ಅಂದ್ಕೊಂಡಿದ್ವಿ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸ್ಟಾರ್ಟರ್ಸ್ನ ತಿನ್ಕೊಂಡು ಆನ್ the way ಹೋಗೋತ್ತಿಗೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದು ಅಲ್ಲಿಂದ ಹೊರಟ್ವಿ.
ನೋಡಿ ಸರ್, ಫಾಲ್ಸ್ ಹೆಂಗ್ ಹರಿತೈತೆ.
ನೋಡಿ ಗೈಸ್, ನನ್ನ husband ನಂಗೋಸ್ಕರ ಫಾಲ್ಸ್ ಕರ್ಕೊ ಈ ಕಡೆ ಬರ್ರಿ. ನಾನು
ಅಲ್ಲ, ನಯಾಗರ ಫಾಲ್ಸ್.
ಎಲ್ಲಾದ್ರೂ ಹೋಗ್ಬೇಕು ಅಂತಂದಿದ್ದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಮ್ಯಾಪ್ ತೋರಿಸ್ತು, ನಾವು ಬಂದ್ವಿ.
ಒನ್.
ಓ, ಅಲ್ಲಿ ತನಕ ಇದೆ.
ಇಲ್ಲ.
ಏ, ಸುಮ್ಮನೆ. ಅಲ್ಲ, ಇಲ್ಲಿಂದ ಈ ಕಡೆಯಿಂದ ನೀರ್ ಬಂದು ಇಲ್ಲಿ ಹೋದ್ರೆ ಅವ್ರ ಮನೆಗೆಲ್ಲ ಹೋಗಲ್ವಾ? ಹಿಂಗ್ ನೀರ್ ಮೇಲ್ಗಡೆ ಬಂದು ಅದೆಷ್ಟು ಇಳಿಜಾರ್ ತರ ಇದೆ ತಾನೆ? ಹಾ.
ಮೂರು.
ಅಲ್ಲಿ ಹೋದಾಗ ಅದೇ ತರ ತಾನೆ, ಮಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳೋ ತರ, ಫುಲ್ ಸಮುದ್ರ. ಆದ್ರೆ ಇದು ಅದಲ್ಲ, ಆ ಥರ ಆ ಥರ ಕಾಣುತ್ತೆ ಅಂತ.
ಆ ಸೀ ವಾಕು.
ಅಷ್ಟೇ, ವಾಪಸ್ ಹೋಗೋದಾ? ಮನೆಗೆ ಹೋದ್ರೆ ಒಳ್ಳೆ ನಿದ್ದೆ ಮಾಡೋದು.
ಹ್ಮ್.
ಓಕೆನಾ? ಬಿದ್ದೋಗ ಬೀಳ್ತೀರ ನೋಡ್ಕೊಂಡು ಕರೆಕ್ಟಾಗಿ.
ಏನು? ಸುಮ್ಮನೆ ಬೇಡಪ್ಪ ಅನ್ನು. ಏ, ಬಿಡು ಅನ್ನು.
ಇನ್ನೊಂದು ನೀರಲ್ಲಿ.
ಸುಮ್ಮನೆ ಇರು.
ಎಲ್ಲಿ?
ಬಾ, ಕೈ ಕೊಡ.
ಕೊಡು, ಅಪ್ಪಂಗ್ ಕೊಡು.